सब सलाम अलैकुम, सब भाइयों को सलाम अलैकुम। MULBAGAL के URUS के वास्ते आदिनारायण आको नहीं थे, कोसा इलेक्शन एक था, उनको जरा दूसरे दूसरे प्रॉब्लम से आए नहीं थे। आज उन्होंने बोल को आज जुम्मा का दिन है, आती बोल को आज आको दरगाह में आको फातिहा दिला को सब जियारत कर लग। हाँ, आज सबको भी मिल को बात कर लग जाने आको ही। उसके URUS कमेटी वाला सभी ब्लॉक थे, सबको मिलने को URUS कमिटी वाला मिलने को बात कर को जाने आको ही।
ಆಮೇಲೆ ಈ URUS ಕಮಿಟಿಗೆ ನಮ್ಮ ನಾಯಕರಾದ ಕೊತ್ತೂರು ಮಂಜುನಾಥ್ ಅವರು ಆರ್ಥಿಕ ಸಹಾಯ ಮಾಡ್ತಾ ಇದ್ರು ಮೊದಲು. ಅವರು ಇವಾಗ ಕೋಲಾರ್ಗೆ ಹೋಗಿರೋದ್ರಿಂದ ಆ ಕೆಲಸ ಏನು ಅವರು ಆರ್ಥಿಕ ಸಹಾಯ ಮಾಡ್ಕೊಂಡ್ ಬರ್ತಾ ಇದ್ರು, ಅದನ್ನ ನಮ್ಮ ಮುಂದುವರ್ಸ್ಕೊಂಡ್ ಬರ್ತಾ ಇದ್ರು, ಮುಂದೆ ಕೂಡ ಮುಂದುವರ್ಸ್ಕೊಂಡು ಹೋಗ್ತಾರೆ.
ಆದಿನಾರಾಯಣ
ನಮ್ಮ 2023 ಕ್ಯಾಂಡಿಡೇಟ್ ಕಾಂಗ್ರೆಸ್ ಬೆಂಬಲಿತ ಆದಿನಾರಾಯಣ್ ಸರ್ ಅವರು URUS ಕಾರ್ಯಕ್ರಮಕ್ಕೆ ಕೆಲವೊಂದು ಕಾರಣಗಳಿಂದ ಬರಕ್ಕಾಗ ಸಾಧ್ಯವಾಗ್ಲಿಲ್ಲ. ಅದರಿಂದ ಇವಾಗ URUSಗೆ ನನ್ನ ದರ್ಗಾಗೆ ಒಂದ್ಸತಿ ಭೇಟಿ ಆಗ್ಬೇಕು ಅಂತ ಹೇಳಿದ್ರು. ನಾವು ತೈಲೂರ್ಗೆ ಹೋಗ್ಬಿಟ್ಟು ಅವ್ರಿಗೆ ಇನ್ವೈಟ್ ಮಾಡಿದ್ವಿ, ಅವ್ರು ಬಂದಿದ್ದಾರೆ, ತುಂಬಾ ಸಂತೋಷ. ಕಮಿಟಿಯಿಂದ ನನ್ನೆಲ್ಲ 15 ಜನ ಕಮಿಟಿ ಇದೆ, URUS managing ಕಮಿಟಿ. ಆದ್ರಿಂದ ನಿಮ್ಮಿಂದ ಧನ್ಯವಾದ ಹೇಳ್ತಾ ಇದ್ದೀನಿ. ನಿಮ್ ಸಹಕಾರ ನಮಗಿದೆ.
ಖಂಡಿತವಾಗ್ಲೂ ನಮ್ಮ ಸಹಕಾರ ಇರುತ್ತೆ.